ಇವತ್ತು ನೀವೆಲ್ಲರೂ ಕೂಡ Telangana forest minister is coming. Shrimati Konda Surekha, I welcome. You are late. Why? Okay. I welcome Shrimati Konda Surekha, Honorable Minister for Forest, State of Telangana. ನೀವೆಲ್ಲರೂ ಕೂಡ ರೈತರು ಮತ್ತು ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು, ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಭಾಗವಹಿಸಿದ್ದೀರಿ. ಆನೆಗಳು ಮತ್ತು ಮಾನವ ಈ ಸಂಘರ್ಷ ಇದೆಯಲ್ಲ, ಇದನ್ನು ತಡೆಗಟ್ಟಬೇಕಾಗಿರ್ತಕ್ಕಂಥದ್ದು ಭಾಳ ಅತ್ಯಂತ ಅವಶ್ಯ. ನಾವು ಇದನ್ನು ಜೀರೋ ಕಾನ್ಫ್ಲಿಕ್ಟ್ಗೆ ತಗೊಂಡು ಹೋಗಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಅದಕ್ಕಾಗಿ ಸರ್ಕಾರ ಅನೇಕ ಕಾರ್ಯಕ್ರಮಗಳನ್ನು ತಗೊಂಡಿದ್ದೇವೆ. ನಾವು ಫಾರೆಸ್ಟ್ನಲ್ಲಿರ್ತಕ್ಕಂಥ ಆನೆಗಳು ಊರೊಳಗಡೆ ಬರಬಾರ್ದು ಮತ್ತು ರೈತರು ಬೆಳೆದಂಥ ಬೆಳೆಗಳನ್ನು ನಾಶ ಮಾಡಬಾರ್ದು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಅದನ್ನು ತಡೆಗಟ್ಟಲಿಕ್ಕೆ ಎಲ್ಲ ಪ್ರಯತ್ನಗಳನ್ನು ಕೂಡ ಕರ್ನಾಟಕ ಸರ್ಕಾರ ಮಾಡ್ತಾ ಇದೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ, ಈ ಅಂತರರಾಷ್ಟ್ರೀಯ conference ಏನು ಇವತ್ತು ನಡೀತಾ ಇದೆ, ಇವತ್ತು ಇಡೀ ದಿನ ನಡೀತದೆ. ಇದರಲ್ಲಿ ಉತ್ತಮವಾದಂಥ ಸಲಹೆಗಳು ಹೊರಬರಲಿ ಅಂತೇಳಿ ಆಶಿಸಿ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
Do certain things, we should follow, or else we will.
To seek its pride. Karnataka and the adjoining landscapes.
A testament to the fact that the conference is a truly collaborative effort. Various handbooks and the exhibition, audio beta, videos audio beta, exhibition which is going to be released now. The photo gallery, which gives us a bird's eye view of the international human-wildlife conflict management. Human release. So let's give a round of applause, ladies and gentlemen. It is a record created by Karnataka. That so many from Tamil Nadu.